ಅವಿನಾಶ್ ಅವರ ಕಥೆ ತುಂಬ ಸ್ಫೂರ್ತಿದಾಯಕವಾದದ್ದು. ಅವಿನಾಶ್ ಅವರು ಸೆಕೆಂಡ್ ಪಿ ಯು ಸಿ ಆದಮೇಲೆ ಕೆಲ್ಸಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ಅವ್ರ ಫ್ರೆಂಡ್ಸ್ ಎಲ್ಲ ಎಮ್ ಎನ್ ಸಿ ಜಾಯ್ನ್ ಆಗ್ತಾ ಇದ್ರು. ಆದರೆ ಅವಿನಾಶ್ ಅವ್ರಿಗೆ ನಾನೇನೋ ಡಿಫ್ರೆಂಟಾಗಿ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ಅವರು ಏರ್ಲೈನ್ಸ್ನ ಆಯ್ಕೆ ಮಾಡಿಕೊಂಡ್ರು. ಆದರೆ ಏರ್ಲೈನ್ಸಲ್ಲಿ ನಾನು ಕೆಲಸ ಮಾಡ್ಬೋದಾ ಅಂತ ಅವ್ರಿಗೊಂದು ದೊಡ್ಡ ಪ್ರಶ್ನೆ ಇತ್ತು. ಅವರು ಹಲವಾರು ಪ್ರಯತ್ನಗಳು ಮಾಡಿದ್ರು. ಏರ್ಲೈನ್ಸ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಅವ್ರಿಗೆ ಇಮೇಲ್ ಮಾಡಿದ್ರು, ಇಂಟರ್ವ್ಯೂ ಸಹ ಕೊಟ್ಟರು. ಆದರೆ ಏನೂ ರೆಸ್ಪಾನ್ಸ್ ಸಿಕ್ಕಿಲ್ಲ. ಕೊನೆಗೆ ಆಲ್ಮೋಸ್ಟ್ ಒಂದೂವರೆ ವರ್ಷ ಆದಮೇಲೆ ಅವ್ರಿಗೆ ಏರ್ಲೈನ್ಸ್ನ ರೆಸ್ಪಾನ್ಸ್ ಸಿಕ್ತು. ಇಂಟರ್ವ್ಯೂ ಕೊಟ್ಟರು, ಇಂಟರ್ವ್ಯೂ ಪಾಸ್ ಆದ್ರು. ಆ ನಂತರ ಕಂಪನಿ ಅವ್ರಿಗೆ ಜಾಯ್ನಿಂಗ್ ಲೆಟರ್ ಕೊಡ್ತು. ಜಾಯ್ನ್ ಆದ್ಮೇಲೆ ಗೊತ್ತಾಯ್ತು, ಬರೀ ಅವಿನಾಶ್ ಅವರು ಮತ್ತೆ ಇನ್ನೊಬ್ಬ ವ್ಯಕ್ತಿ ಅಷ್ಟೇ ಅಲ್ಲಿ ಕಿವುಡರಾಗಿ ಕೆಲಸ ಮಾಡ್ತಾ ಇದ್ದಿದ್ದು ಅಂತ. ಆದ್ರೂ ಏರ್ಲೈನ್ಸ್ ಅವ್ರನ್ನ ಜಾಯಿನ್ ಮಾಡಿಸ್ಕೊಂಡು ಅವ್ರನ್ನ ಡೆಲ್ಲಿಗೆ ಟ್ರೈನಿಂಗ್ ಕಳಿಸ್ತು. ಡೆಲ್ಲಿಯಿಂದ ವಾಪಸ್ ಬೆಂಗಳೂರು ಬಂದಾದ್ಮೇಲೆ ಇಲ್ಲಿ ನಿರಂತರವಾಗಿ ಶ್ರಮ ಪಟ್ರು. ಇಲ್ಲಿ ಯಾರಿಗೂ ಸನ್ನೆ ಭಾಷೆನೂ ಬರ್ತಾ ಇರಲಿಲ್ಲ. ಆದ್ರೂ ಮುಂದಿಟ್ಟಿದ್ದ ಹೆಜ್ಜೆನ ಹಿಂದೆ ತಗೋಬಾರದು ಅಂತ ತುಂಬಾ ದೃಢತೆಯಿಂದ ಕೆಲಸ ಮಾಡಿದ್ರು. ಇವರ ಶ್ರದ್ಧೆಯನ್ನು ಗುರುತಿಸಿ ಆ ಕಂಪನಿ ಅವಿನಾಶ್ ಅವ್ರಿಗೆ ಒಂದಲ್ಲ ಎರಡಲ್ಲ ನಾಲ್ಕು ಅವಾರ್ಡ್ ಕೊಡ್ತು. ಅವಿನಾಶ್ ಅಂತವರ ಛಲದಿಂದ ಈ ಕಂಪನಿ ಸಹ ಬಹಳಷ್ಟು ಬದಲಾವಣೆಗಳನ್ನು ತಂತು. ಆದ್ದರಿಂದ ಅನೇಕ ಕಿವುಡರಿಗೂ ಈ ಕೆಲಸ ಮಾಡೋಕ್ಕೆ ಅವಕಾಶಗಳು ಸಿಕ್ತು. ಇವರು ಕೆಲಸ ಶುರು ಮಾಡಿದಾಗ ಬರೀ ಇಬ್ಬರು ಕಿವುಡರಿದ್ದರು. ಆದರೆ ಇವತ್ತು ಎಪ್ಪತ್ ಎಂಬತ್ತು ಜನ ಕಿವುಡರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಪ್ರಯತ್ನದಿಂದ ಕಿವುಡರಿಗೆ ಒಂದು ಹೊಸ ಬಾಗಲೇ ತೆರೆಯಿತು. We are so proud of you, Avinash, and you're such an inspiration to all of us.